ನಮಸ್ಕಾರ ಎಲ್ಲರಿಗೂ. ಇದು ಕಾರ್ತಿಕ ಸೋಮವಾರ ದಿನ, ಹುಣ್ಣಿಮೆ ದಿನ ಏನು ಮಾಡಿದ್ದೆ ಅಂದ್ರೆ ಮುನ್ನೂರ ಅರವತ್ತೈದು ದೀಪ ದಿನ ದೀಪ ಹಚ್ಚಿದ್ನಿ. ಎಲ್ಲರೂ ಕೇಳಿದ್ರಿ ನನಗೆ ಹ್ಯಾಂಗೆ ಹಚ್ಚಬೇಕು, ಯಾಕೆ ಹಚ್ಚಬೇಕು ಅಂತೇಳಿ. ಸೊ ಇದ್ರದ್ದು ಲೆಂದಿ ವಿಡಿಯೋ ನಾನು ಯೂಟ್ಯೂಬ್ ಚಾನಲ್ನಾಗ ಬಿಟ್ಟಿದ್ದೇನೆ ನಾನು, ಚೆಕ್ ಮಾಡಿರಿ ಒಂದ್ಸರಿ. ಸೊ ಇದನ್ನು ಯಾವಾಗ ಹಚ್ಬೇಕಪ್ಪ ಅಂದ್ರೆ ಕಾರ್ತಿಕ ಪೌರ್ಣಿಮೆ ದಿನ ಹಚ್ಬೇಕಂದ್ರೆ ಹುಣ್ಣಿಮೆ ದಿನ ಹಚ್ಬೇಕ್ರಿ. ಭಾಳ ಅಂದ್ರೆ ಭಾಳ ಶ್ರೇಷ್ಠ. ಅಂದ್ರೆ ಗೌರಿ ಹುಣ್ಣಿಮೆ ಇರ್ತೈತಲ್ರಿ, ಅವತ್ತು ಅದು ದಾಟಿ ಹೋಗೈತಲ್ರಿ. ಇನ್ನು ಕಡೆ ಸೋಮವಾರ ಅಂದ್ರೆ ಸೋಮವಾರ ದಿನ ಹಚ್ಬೇಕ್ರಿ, ಕಾರ್ತಿಕ ಸೋಮವಾರ ದಿನ ಹಚ್ಬೇಕು. ಸೊ ಇನ್ನು ನಾಳೆ ಬರೋದು ಕಾರ್ತಿಕದ ಕಡೆ ಸೋಮವಾರ ಐತಿ, ತಪ್ಪದೆ ಇದನ್ನು ಹಚ್ಚ್ರಿ. ಇದನ್ನು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತಾಗ ನಾಲ್ಕೂರಿಂದ ಐದೂರೊಳಗೆ ಹಚ್ಬೇಕ್ರಿ. ಇಲ್ಲ ಸಂಜಿಕ ಗೋಧೂಳಿ ಟೈಮ್ನಾಗ ಆರೂವರಿಂದ ಏಳುವರೆ ಹಚ್ಬೇಕ್ರಿ. ಇನ್ನು ಇದಕ್ಕೆ ಸಾಮಾನು ಏನೇನು ಬೇಕಪ್ಪ ಅಂದ್ರೆ ಅಕ್ಕಿ ಬೇಕು, ಬಾ ಅಡ್ಕಿದ ತಟ್ಟೆ ಬೇಕು, ಕ ಎಲೆ ಬೇಕು, ದೊಡ್ಡದು ದೀಪ ಬೇಕ್ರಿ, ಬ ಹಣತಿ ತಗೋರಿ, ಪಣತಿ ಅಂತೀವಲ್ರಿ ನಾವು, ಪಣತಿ, ದೊಡ್ಡ ಪಣತಿ ತಗೋರಿ. ಇನ್ನು ಎಣ್ಣೆ, ಎಳ್ಳೆಣ್ಣಿನಾರ, ತುಪ್ಪನಾರ, ಇಲ್ಲ ಕೊಬ್ಬರಿ ಎಣ್ಣೆನಾರ, ಮೂರೊಳಗೆ ಒಂದಿರಲಿ. ಇನ್ನು ಬೆಳಿಗ್ಗೆ ಹಚ್ಚೋರು ರಾತ್ರಿನ ಎಣ್ಣೆ ಒಳಗೆ ನೆನೆಯಕ್ಕೆ ಇಟ್ಬಿಡ್ರಿ ಅದನ್ನು ದೀಪಾನ. ಸಂಜೆಗೆ ಹಚ್ಚೋರು ಬೆಳಿಗ್ಗೆ ನೆನೆಯಕ್ಕೆ ಇಡ್ರಿ ಒಟ್ಟು. ಇನ್ನು ಈ ದೀಪ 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 ನಿಮ್ಗೆ ಪೂಜಾ ಸಾಮಾನು ಸಿಗೋ ಅಂಗಡ್ಯಾಗ ಸಿಗಬಹುದು. ಸಿಗ್ಲಿಲ್ಲಪ್ಪ ಅಂತಂದ್ರೆ ನೀವೇ ರೆಡಿ ಮಾಡಿರಿ. ಹೆಂಗೆ ರೆಡಿ ಮಾಡು ಅಂತೇಳಿ ನಾನು ಇದ್ರೊಳಗೆ ನಾ ಬಿಟ್ಟಿದ್ದೇನೆ. ನನಗೂ ಸಿಗಲಿಲ್ಲ ಅಂತ ನಾ ಪ್ರಯತ್ನ ಮಾಡಿ ಅದನ್ನು ರೆಡಿ ಮಾಡೀನಿ. ನಿಮಗೂ ಇದಕ್ಕಿಂತ ಚಲೋ ಮೆಥಡ್ಲೇ ರೆಡಿ ಮಾಡೋದಿತ್ತಂತಂದ್ರೆ ರೆಡಿ ಮಾಡ್ಕೋರಿ. ಇನ್ನು ಎಲ್ಲಿ ಹಚ್ಬೇಕು ನೋಡ್ರಿ ಇದನ್ನು. ಒಂದು ನೀವು ಎಲ್ಲಿ ಹಚ್ಬೇಕಪ್ಪ ಅಂತಂತಂದ್ರೆ ಶಿವನ ದೇವಸ್ಥಾನದ ಮುಂದೆ ಹಚ್ ದೇವ್ ಶಿವನ ದೇವಸ್ಥಾನದಾಗ ಹಚ್ಬೇಕು ಹೋಗಿ, ಇಲ್ಲ ಅಂತಂದ್ರೆ ತುಳಸಿ ಕಟ್ಟೆ ಮುಂದೆ ಹಚ್ಚಬೇಕು. ಇನ್ನು ನೋಡ್ರಿ, ಈ ಪದ್ಧತಿನ ನಮ್ಮ ಕಡೆ ಮಾಡೋದಿಲ್ಲ ನಾವು ಉತ್ತರ ಕರ್ನಾಟಕದಾಗ. ಸೊ ನಿಮಗೆ ಇದಕ್ಕೆ ಏನಾರ ಸಾಮಾನು ಬೇಕಾಗಿತ್ತು ಅಂತಂದ್ರೆ ಸ್ವಲ್ಪ ಮೊದಲೇ ರೆಡಿ ಮಾಡಿ ಇಟ್ಕೋರಿ. ಇವತ್ತು ರೆಡಿ ಮಾಡಿ ಇಟ್ಕೊಂಡ್ರೆ ಅಂದ್ರೆ ನಾಳೆ ಅನುಕೂಲ ಆಗ್ತೈತಿ. ಇನ್ನು ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನೋಡ್ರಿ. ಸೊ ಪ ತುಳಸಿ ಕಟ್ಟೆ ಮುಂದೆ ಮಾಡಿದ್ದೆ ರೀ ನಾನು. ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕ್ರಿ. ಯಾವ ರಂಗೋಲಿ ಹಾಕಿದ್ರು ನಡಿತೈತೆ. ಅದ್ರ ಮೇಲೆ ಅಡ್ಕೆ ತಟ್ಟೆ ಇಡ್ರಿ. ಅಡ್ಕೆ ತಟ್ಟೆ ಇಟ್ಟು ಏನು ಮಾಡ್ಕೋರಿ ಅಂತಂದ್ರೆ ಅಕ್ಕಿ ಹಾಕೋರಿ. ಅಕ್ಕಿ ಹಾಕ್ಕೊಂಡು ಸ್ವಸ್ತಿಕ್ ಬರೀರಿ. ಸ್ವಸ್ತಿಕ್ ಬರದ ಪಣತಿ ಇಡ್ರಿ. ಪಣತಿ ಇಟ್ಟು ಅದ್ರಾಗ ದೀಪ ರೆಡಿ ಮಾಡಿ ಇಟ್ಕೊಂಡಿರ್ತಿರಲ್ಲ, ಆ ಮುನ್ನೂರ ಅರವತ್ತೈದರ ದೀಪ ಅದನ್ನ ಇಡ್ರಿ. ಎಣ್ಣೆ ಹಾಕೊಂಡು ರೆಡಿ ಇಟ್ಕೊಂಡಿದ್ದು ರಂಗೋಲಿ ಬೇಕಾದ ಹಾಕೋಬೋದ್ರಿ. ನಾ ಅಷ್ಟು ದಳದ ಹಾಕ್ಕೊಂಡಿದ್ದೆ, ನಿಮಗೂ ಅಷ್ಟು ದಳದ ಹಾಕೊಳ್ಳೋದಿದ್ರೆ ಹಾಕ್ಕೊಳ್ರಿ, ಹಾಕೋರಿ, ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ಅದನ್ನು ಏನು ಮಾಡ್ಬೇಕಪ್ಪ ಅಂತಂದ್ರೆ ದೀಪ ಹಚ್ಬೇಕು. ದೀಪ ಹಚ್ಚಿದ ಮೇಲೆ ಉಡಿ ತುಂಬ್ರಿ. ಉಡಿ ತುಂಬಾಕ ಏನಪ್ಪ ಅಂದ್ರೆ ಎರಡು ಎಲೆ, ಎರಡು ಹಣ್ಣು ಬಾಳೆಹಣ್ಣು, ಒಂದು ಹೂವು, ಒಂದು ಕಾಯಿನ್. ಮತ್ತು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಒಂದು ಕಾಯಿ ಒಡೆದು ಆ ಕಡೆ ಈ ಕಡೆ ಇಡ್ಬೇಕು. ಇನ್ನು ಗಣಪ ಇದು ಶಿವನ ಗುಡ್ಯಾಗೇನು ಹಚ್ತಿರಲ್ಲ ದೀಪ, ಅವರು ಆ ಕಾಯಿನ ಕಂಪ ಒಂದು ಕಾಯಿ ಅಲ್ಲಿ ಇಡ್ರಿ, ಒಂದು ಕಾಯಿ ತೊಗೊಂಡು ಬರ್ರಿ. ಮನೆ ಮುಂದೆ ಹಚ್ತಿರಲ್ಲ ಎರಡು ಕಾಯಿನೂ ಹೊಳಿಗೆ ಕಾಣಿಸ್ಬಿಡ್ರಿ. ಸೊ ಒಂದೇ ಒಂದು ಅಕ್ಕಿ ಕಾಳು ಒಳಗೆ ತೊಗೊಳಕ್ಕೆ ಹೋಗ್ಬೇಡ್ರಿ, ಎಲ್ಲ ಹೊಳಿಗೆ ಕಾಣಿಸ್ರಿ. ಮಾರನೇ ದಿನ ಬೆಳಿಗ್ಗೆ ಹೊಳಿಗೆ ತೆಗೆದು ಹೊರಗೆ ಇಟ್ಬಿಡ್ರಿ. ನಿಮ್ಗೆ ಯಾವಾಗ ಆಕೈತೆ ಹೊಳಿಗೆ ಬಿಟ್ಬಿಡ್ರಿ ಹೋಗಿ. ಇನ್ನು ಇದು ಎದಕ್ಕೆ ಹಚ್ತಾರಪ್ಪ ಅಂದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಂತ ಹಚ್ತಾರ್ರಿ, ಮಕ್ಳಿಗೆ ಒಳ್ಳೇದಾಗ್ಲಂತ ಹಚ್ತಾರ್ರಿ. ಹರಕೆ ತೀರ್ಲಿಲ್ಲ ಅಂದರೂ ಹಚ್ತಾರಂತ್ರಿ ದೀಪ. ಹೆಂಗೆ ನಾವು ಕಾರ್ತಿಕ ದೀಪೋತ್ಸವ ಮಾಡ್ತೀವಲ್ರಿ ಗುಡಿಗೆ ಹೋಗಿ, ಹಂಗೆ ಇದು ಒಂದು ಪದ್ಧತಿ ಅಷ್ಟೆ. ಇದ್ರ ಕಂಪ್ಲೀಟ್ ವಿಡಿಯೋ ನಾನು ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಶೇರ್ ಮಾಡಿದ್ದೇನೆ ರೀ. ಸಬ್ಸ್ಕ್ರೈಬ್ ಮಾಡಿರಿ, ಕಂಪ್ಲೀಟ್ ವಿಡಿಯೋ ನೋಡಿರಿ. Thank you.